ಇವತ್ತು ಕಬ್ಬನ್ ಪಾರ್ಕ್ ಅಂತ ಇಟ್ಕೊಳ್ಳಿ, ಕಬ್ಬನ್ ಮೂರ್ತಿ ಯಾಕೆ ಇಡಬೇಕು, ಕಬ್ಬನ್ ಹೆಸರು ಯಾಕೆ ಇಡಬೇಕು ಅನ್ಸುತ್ತೆ. ಆದರೆ ಕಬ್ಬನ್ ಮಾಡಿರೋದು ನಿಮ್ಗೆ ಇದು ಗೊತ್ತಾ? ಅವರು ಇದು ತಪ್ಪು, ನಾವು ಮೊದಲು ಮಾಡ್ಕೊಂಡಿರುವ ಒಪ್ಪಂದದ ವಿರುದ್ಧ ಇದು, ನೀವೇನಾದರೂ ಈ ಮೈಸೂರು ಪ್ರಾಂತ್ಯವನ್ನು ಮದ್ರಾಸ್ ಪ್ರೆಸಿಡೆನ್ಸಿಗೆ ವಹಿಸಿದ್ರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತ ರಾಜೀನಾಮೆ ಕೊಡ್ತಾರೆ. ಯಾರು? ಕಬ್ಬನ್. ಆವಾಗ ಅದನ್ನು ವಾಪಸ್ ತಗೊಳುತ್ತೆ. ಅದಿಲ್ಲ ಅಂತಂದ್ರೆ ಮೈಸೂರು ಸಂಸ್ಥಾನ ಇವತ್ತು ಇರ್ತಿರ್ಲಿಲ್ಲ, ತಮಿಳುನಾಡಿನ ಮೂರ್ನಾಲ್ಕು ಜಿಲ್ಲೆ ಆಗಿ ಕುತ್ಕೋತಿತ್ತು.
ಮರೆಯೋದುಂಟೆ ಮೈಸೂರು ದೊರೆಯ.
ಬೆಂಗಳೂರಿಗೆ ಪ್ಲೇಗ್ ಬರುತ್ತೆ ಸಾವಿರದ ಎಂಟುನೂರ ತೊಂಬತ್ತೆಂಟರ ಇದರಲ್ಲಿ ಕಾಲದಲ್ಲಿ. ಇಡೀ ಬೆಂಗಳೂರಿನ ಐದನೇ ಒಂದು ಭಾಗದ ಜನಸಂಖ್ಯೆ ಊರು ಬಿಟ್ಟು ಹೋಗುತ್ತೆ. ಬಹಳ ಜನ ಸಾಯ್ತಾರೆ, ತಿಂಗಳಿಗೆ ಎರಡು ಮೂರು ಸಾವಿರ ಜನ ಸಾಯ್ತಾರೆ. ಆ ಕಾಲದಲ್ಲಿ ಪದ್ಮನಾಭನ್ ಪಲ್ಪು ಅಂತ ಹೇಳಿ ಕೇರಳದಲ್ಲಿ ಕೆಲಸ ಸಿಗದೆ ಇರೋ ಒಬ್ಬ ಹಿಂದುಳಿದ ವರ್ಗದ ಡಾಕ್ಟ್ರಿಗೆ ಬೆಂಗಳೂರಿನ ಮೆಡಿಕಲ್ ರೆಪ್ರೆಸೆಂಟೇಷನ್ ಇದಾಗಿ ಪ್ರಾತಿನಿಧ್ಯವನ್ನು ಕೊಟ್ಟು, ಅಧಿಕಾರವನ್ನು ಕೊಟ್ಟು, ಅವರ ಮೂಲಕ ಬೆಂಗಳೂರಿನ ಪ್ಲೇಗಿಂದ ಬಚಾವ್ ಮಾಡಿದ್ದು ಈ ತಾಯಿ. ಆಗಲೇ ಆ ಕಾಲದಲ್ಲೇ ಬೆಂಗಳೂರಲ್ಲಿ ಮೊದಲ ಮೊದಲನೆಯ ಹೋಟೆಲ್ ಶುರುವಾಗುತ್ತೆ. ಯಾಕೆಂತ ಕೇಳಿದ್ರೆ ಪ್ಲೇಗ್ ಕಾರಣದಿಂದ ಎಲ್ಲರೂ ಏನು ಮಾಡ್ತಾರೆ ಅಂದರೆ, ನಮ್ಮ ಹೆಂಡ್ರು ಮಕ್ಕಳು, ನಾನು ಹೋದ್ರೆ ಹೋಗ್ಲಿ ಹೆಂಡ್ರು ಮಕ್ಕಳಂತೂ ಸಾಯಬಾರ್ದು ಅಂತ ಎಲ್ಲರನ್ನು ಊರಿಗೆ ಕಳಿಸ್ಬಿಡ್ತಾರೆ. ಇಲ್ಲಿರೋ ಗಂಡಸರು ಎಲ್ಲ ಏನು ತಿನ್ನಬೇಕು? ಆಗ ಈಗ ನೀವು ಹೋಟ್ಲ್ ಇರಲಿಲ್ಲಲ್ಲ, ಮೊಟ್ಟ ಮೊದಲನೇದಾಗಿ ಒಂದು ಹೋಟೆಲ್ ಆಗುತ್ತೆ ಚಿಕ್ಕಪೇಟೆನಲ್ಲೂ ಆಗ ಆ ಏರಿಯಾದಲ್ಲಿ. ಆ ಹೋಟೆಲ್ ಶುರುವಾಗಿದ್ದು ಇವ್ರ ಕಾಲದಲ್ಲಿ. ಹೀಗೆ ಹೇಳ್ತಾ ಹೋದ್ರೆ ಉದ್ದಕ್ಕೆ ಹೇಳ್ತಾ ಹೋಗ್ಬೋದು ಇವ್ರ ಬಗ್ಗೆ.
ಸರ್ ನೋಡಿ ಎಂಥ ಅಂದರೆ ಆ ಕಾಲದಲ್ಲಿ, ಇವತ್ತಿಗೆ ನಮ್ಮಲ್ಲಿ ಅದು ಇದು ಮೇಲು ಕೀಳು ಎಲ್ಲ ಮಾತಾಡ್ತಾರೆ, ಜಾತಿ ಜಾತಿ ಬಗ್ಗೆ ಎಲ್ಲ. ಸಾವಿರದ ಒಂಬೈ ಸಾವಿರದ ಎಂಟುನೂರ ತೊಂಬತ್ತೆಂಟರಲ್ಲಿ ಪ್ಲೇಗ್ ಕಾಲದಲ್ಲಿ, ಅಂದರೆ ಸುಮಾರು ನೂರ ಇಪ್ಪತ್ತೈದು ನೂರ ಮೂವತ್ತು ವರ್ಷಗಳ ಹಿಂದೆ ಒಬ್ಬ ದಲಿತ ಸಮುದಾಯದ ವೈದ್ಯರು, ಅಂದ್ರೆ ಅವ್ರಿಗೆಲ್ಲೂ ಜಾಬ್ ಸಿಗದೆ ಇದ್ದಾಗ ಬೀಯಿಂಗ್ ಎ ಡಾಕ್ಟರ್.
ಎಲ್ಲೂ ಅಲ್ಲ, ಈ ನೋಡಿ ಕೇರಳದಲ್ಲಿ ಕೆಲಸ ಕೊಡಲ್ಲ ಅವರಿಗೆ, ಈ ಬೇರೆ ಕಡೆ ಕೆಲಸ ಕೊಡಲ್ಲ, ಮೈಸೂರು ಕೆಲಸ ಕೊಡುತ್ತೆ ಕಣ್ರಿ ಅವರಿಗೆ.
ಹಾಂ ಹ್ಞೂ
ಅವ್ರಿಗೆ ಮೈಸೂರಿನವರು ಇದನ್ನ ಮಾಡಿ ಕೆಲಸ ಕೊಡ್ತಾರೆ. ಅದಕ್ಕಿಂತಲೂ ಬಹಳ ಮುಖ್ಯವಾದ ಒಂದಿದೆ, ಬಹಳ ಮುಖ್ಯವಾದ ಒಂದಿದೆ ಇವರ ಕಾಲದಲ್ಲಿ. ಬಹಳ ಮಜಾ ಏನು ಅಂದರೆ, ಅವರು ಪದ್ಮನಾಭನ್ ಪಲ್ಪು ಅಂತ ಆ ಡಾಕ್ಟರ್ ಹೆಸರು.
ಡಾಕ್ಟರ್ ಹೆಸರು ವಾಹ್, ಕೇರಳ ಕೇರಳದವರು.
ಹ್ಞೂ, ಪದ್ಮನಾಭನ್ ಪಲ್ಪು ಅಂತ. ಅವರು ಕೇರಳ ಎಜಾವೋ ಕಮ್ಯುನಿಟಿ ಅಂತ ಹೇಳೋದು, ಇಜಾವೋ ಅಂತ ಹೇಳ್ತಾರೆ.
ಬಟ್ ಆ ಕಾಲದಲ್ಲಿ
ಅಂದರೆ ನಾರಾಯಣ ಗುರುಗಳ ಜೊತೆಗೆ ಆ ಪದ್ಮನಾಭನ ಪಲ್ಪು ಎಂಥ ಗ್ರೇಟ್ ವ್ಯಕ್ತಿತ್ವ ಅಂದರೆ, ನಾವೆಲ್ಲರೂ ಗೌರವ ಕೊಡ್ತೀವಲ್ಲ ಪೂಜ್ಯರಾದ ನಾರಾಯಣ ಗುರುಗಳು, ಅವರ ಸಮಕಾಲೀನರು ಒಂದು ಅರ್ಥದಲ್ಲಿ ಅವರ ಜೊತೆಗಾರರು ಇವರು.
ನಾರಾಯಣ ಗುರು, ಹೌದು,
ಅವರು ಆ ಮಾರ್ಗದಲ್ಲಿ ಹೋಗುವುದಕ್ಕೆ ಇವರೊಂದು ಸ್ಫೂರ್ತಿ.
ಪದ್ಮನಾ ಪದ್ಮನಾಭನ್ ಪಲ್ಪು
ಪದ್ಮನಾಭನ್ ಪಲ್ಪು ಬೆಂಗಳೂರಿನವರು ಮರಿಲೇಬಾರದ ಹೆಸರು ಡಾಕ್ಟರ್ ಪದ್ಮನಾಭನ್ ಪಲ್ಪು.
ಅಂದರೆ
ಬಾಯ್ ಅವರು ಹೆಣಗಳ ರಾಶಿಯ ನಡುವೆ ಒಂದೊಂದೇ ಹೆಣ ಸುಡೋದಕ್ಕೆ ಅವ್ರ ಪರ್ಮಿಷನ್ ತಗೊಂಡು ಹೋಗಬೇಕಾಗಿತ್ತು. ಸಾಲು ಸಾಲುಗಳು ಪ್ಲೇಗಲ್ಲಿ ಹೆಣ ಬೀಳ್ತಿದ್ವು. ಇವರು ಒಂದೊಂದೇ ಇದನ್ನು ಕೊಟ್ಟು ಅವರ ಸ್ನೇಹಿತರಿಗೆ ಒಂದು ಲೆಟರ್ ಬರೀತಾರೆ, ನಾನು ಇವತ್ತು ಇಷ್ಟು ಹೆಣ ಸುಟ್ಟೆ, ನನಗೆ ಅವ್ರನ್ನೆಲ್ಲ ನೋಡಿದಾಗ ಯಾರ್ದೋ ಮನೆಯಲ್ಲಿ ಪ್ಲೇಗ್ ಬಂದಿದೆ ಅಂತ ಡೌಟ್ ಬಂದ ತಕ್ಷಣ ಮನೆಯವ್ರನ್ನೆಲ್ಲ ಬಿಟ್ಟು ಅವ್ರನ್ನ ತಂದು ಇಲ್ಲಿ ಕ್ಯಾಂಪಿಗೆ ತರಬೇಕಾಗ್ತಿತ್ತು.
ಸೆಗ್ರಿಗೇಷನ್ ಕ್ಯಾಂಪು ಅಂದರೆ ಅವ್ರನ್ನೆಲ್ಲ ಪ್ರತ್ಯೇಕತೆ, ನಾವು ಕೋವಿಡಲ್ಲಿ ನೋಡಿದ್ವಲ್ಲ ಆ ಥರ ಆ ಥರ ಅಂಥ ಸಂದರ್ಭದಲ್ಲಿ ಅವರೆಲ್ಲ ಅಳೋದನ್ನೆಲ್ಲ ನೋಡಿ ಅವರು ಸ್ನೇಹಿತರಿಗೆ ಲೆಟರ್ ಬರೀತಾರೆ, ನಾನು ಇಂಥ ಇವತ್ತು ಎಷ್ಟು ಕುಟುಂಬಗಳನ್ನು ನೋಡಿದೆ ಅಳ್ತಾ ಇದು ಮಾಡ್ತಾ, ನನಗೂ ಅಲ್ಲಿ ಇಲ್ಲಿ ಬಿದ್ದಿರೋ ಹೆಣಗಳಿಗೂ ವ್ಯತ್ಯಾಸ ಏನೂ ಇಲ್ಲ, ನಾನು ಉಸಿರಾಡ್ತಾ ಇದ್ದೀನಿ, ಉಸಿರಾಡ್ತಾ ಇಲ್ಲ, ಆದರೆ ಯಾರ್ಯಾರು ಏನೇನು ಕನಸು ಕಂಡಿದ್ದೋ ಗೊತ್ತಿಲ್ಲ, ಅವರೆಲ್ಲ ಸಾಯ್ತಾ ಇದ್ದಾರೆ ಇವತ್ತು, ನಾನೇ ಇವುಗಳೆಲ್ಲ ಹೆಣ ಸುಡಬೇಕು ಅಂತೇಳಿ ಕೊನೆಗೆ ಹೆಣ ಸುಡಕ್ಕೂ ಯಾರು ಸಿಕ್ಕಲ್ಲ, ಜೈಲಿಂದ ಕೈದಿಗಳನ್ನು ಕರ್ಕೊಂಬಂದು ಗುಂಡಿ ತೋಡಿಸಿ ಅವರ ಹೆಣಗಳನ್ನು ಹೆಣವನ್ನೆಲ್ಲ ರಸ್ತೆನಲ್ಲಿ ಬಿಸಾಕ್ಬಿಡ್ತಾರೆ.
ಕೋವಿಡ್ ಇಲ್ಲ, ಐಸೋಲೇಷನ್. ಹಾಂ,
ಅಪ್ಪ ಅಮ್ಮನ ಹೆಣವನ್ನು ಕೂಡ ರಸ್ತೆಯಲ್ಲಿ, ಯಾಕೆ ಅಂತಂದ್ರೆ ತಮ್ಮ ಜೀವ ಹೋಗುತ್ತಲ್ಲ ಅಂತೇಳಿ. ಆ ಕಾಲದಲ್ಲಿ ಬೆಂಗಳೂರಿನ ರಕ್ಷಣೆ ಮಾಡಿರೋದು. ಬೆಂಗಳೂರಿಗೆ ಅಲ್ಲದೆ ಬೇರೆ ಕಡೆನೂ ಪ್ಲೇಗ್ ಶುರುವಾಗುತ್ತೆ, ಅಲ್ಲಿಗೂ ಎಲ್ಲದಕ್ಕೂ ಒಳ್ಳೆಯ ರೀತಿಯಿಂದ ಸ್ಯಾನಿಟೇಷನ್ ವರ್ಕ್ ಇರ್ಬೋದು, ಮೆಡಿಕಲ್ ರಿಲೀಫ್ ಇರ್ಬೋದು, ಎಲ್ಲದನ್ನೂ ಮಾಡ್ತಾರೆ ಈ ತಾಯಿ, ಮಾಡಿಸ್ತಾರೆ. ಅಂದರೆ ಆ ಕಾಲದಲ್ಲಿ ಅವರಿಗೆ ಸರಿದೊರೆಯಾಗಿ ದಿವಾನ್ರಿದ್ರು. ಇವತ್ತು ನಾವು ಅವರನ್ನು ಮರೆಯಾಗಿಲ್ಲ, ಶೇಷಾದ್ರಯ್ಯರವರು ದಿವಾನರಾಗಿದ್ದರು. ಬಹಳ ಮಜವಾದ ಒಂದು ಘಟನೆಯನ್ನು ನಿಮ್ಗೆ ಹೇಳ್ತೀನಿ ನಾನು. ಪದ್ಮನಾಭನ್ ಪಲ್ಪು ಅವರು ಡಾಕ್ಟ್ರವರು,
ಡಾಕ್ಟ್ರು ಜಸ್ಟು ಬೆಂಗಳೂರು ಜನರನ್ನ ಪ್ಲೇಗಿಂದ ಉಳಿಸಿದ ಮಹಾನ್ ಭಾವ ಅವರು.
ಮಹಾನುಭಾವ ಅವರು, ಬೆಂಗಳೂರಿನ ಮುನ್ಸಿಪಲ್ ಡಾಕ್ಟ್ರು.
ಹ್ಞೂ,
ಸಾವಿರದ ಅದಕ್ಕಿಂತ ಆರು ವರ್ಷ ಮೊದಲು, ಈ ಪ್ಲೇಗ್ ಬರೋದಕ್ಕಿಂತ ಆರು ವರ್ಷ ಮೊದಲು ಸಿಡುಬು ಕಾಟ ಕೊಡ್ತಾ ಇರುತ್ತೆ ಇಲ್ಲಿ. ಸಿಡುಬು ಸಿಡುಬು ಆಗ ಅಂಟು ರೋಗಗಳು ಭಾಳ, ಈಗಿನ ಹಾಗೆ ಮೆಡಿಕಲ್ ಫೆಸಿಲಿಟೀಸ್ ಇರಲಿಲ್ಲ.
ವ್ಯಾಕ್ಸಿನೇಷನ್ ಇಲ್ಲ.
ಈ ಇಲ್ಲಿ ಕಲ್ಲಪ್ಪ ಚೌಲ್ಟ್ರಿ ಅಂತ ಒಂದು ಚೌಲ್ಟ್ರಿ ಇರುತ್ತೆ ಬೆಂಗಳೂರಲ್ಲಿ, ಆವತ್ತಿನ ಹಳೆ ಬೆಂಗಳೂರಲ್ಲಿ. ಅಲ್ಲಿಗೆ ಒಂದು ಸನ್ಯಾಸಿ ಬರ್ತಾರೆ. ಆ ಸನ್ಯಾಸಿಗೆ ಬಂದು ಒಂದು ನಾಲ್ಕು ದಿನ ಇರುತ್ತೆ. ಅವರಿಗೆ ಕನ್ನಡ ಭಾಷೆ ಬರಲ್ಲ, ಇಲ್ಲಿಯ ಭಾಷೆಗಳು ಬರಲ್ಲ, ಅವರು ಬಂಗಾಳದಿಂದ ಬಂದಿರ್ತಾರೆ, ಕೆಂಪು ಚೆನ್ನಾಗಿರ್ತಾರೆ ಅವರು. ಬಂದು ಒಂದು ವಾರ ಆಗಿರುತ್ತೆ, ಅವರಿಗೆ ಮುಖದ ಮೇಲೆಲ್ಲ ಬೊಬ್ಬೆ ಬರುತ್ತೆ, ಸಿಡುಬು ರೋಗ ಬಂದ್ಬಿಡುತ್ತೆ. ಆಗ ಆ ಅಂಟು ರೋಗ ಬಂದರೆ ಈ ಮುನ್ಸಿಪಲ್ ವೈದ್ಯರೇ ಟ್ರೀಟ್ ಮಾಡಬೇಕು, ಡಾಕ್ಟ್ರು ಇರಲಿಲ್ಲ ಹೊರಗಡೆ ಮಾಡಬೇಕು. ಇವರು ಅವರನ್ನು ಹೋಗಿ ನೋಡ್ತಾರೆ, ಪದ್ಮನಾಭನ್ ಪಲ್ಪು ಅವರು ಹೋಗಿ ನೋಡಿದಾಗ ಅವರಿಗೆ ಟ್ರೀಟ್ಮೆಂಟ್ ಏನೋ ಕೊಡ್ತಾರೆ, ಆದರೆ ಅವರಲ್ಲಿ ಏನೋ ಒಂದು ವಿಶೇಷವಾದ ಚೈತನ್ಯ ಇದೆ ಅಂತ ಅನ್ಸೋಕ್ಕೆ ಶುರು ಆಗ್ಬಿಡುತ್ತೆ ಇವರಿಗೆ. ಅವ್ರ ಮಾತು, ಅವ್ರ ಧ್ವನಿ ಕೇಳಿದಾಗ ಇವರಿಗೆ ತುಂಬ ಅವ್ರ ಬಗ್ಗೆ ಪ್ರಭಾವಿತರಾಗ್ತಾರೆ. ಅವರು ಬಂದು ಶೇಷಾದ್ರಯ್ಯರವರು ಆಗ ದಿವಾನರು, ಅವರು ಬೆಂಗಳೂರಲ್ಲಿ ಇರ್ತಾರೆ, ಕುಮಾರಕೃಪ ಅವರ ಹೆಸರಲ್ಲೇ ತಾನೆ ಕುಮಾರಕೃಪ. ಅವರು ಅಲ್ಲಿಗೆ ಬಂದು ಹೇಳ್ತಾರೆ, ಹೀಗೆ ಒಬ್ಬರು ಸನ್ಯಾಸಿ ಇದ್ದಾರೆ, ತುಂಬ ಆಧ್ಯಾತ್ಮಿಕ ಶಕ್ತಿ ಇದೆ ಅನಿಸುತ್ತೆ ಅವರಿಗೆ, ಅವರನ್ನು ನೋಡಿದ್ರೆ ಹೀಗಿದೆ, ನಾನು ಟ್ರೀಟ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಕೊನೆಗೆ ಅವರಿಗೆ ಶೇಷಾದ್ರಿಯರವ್ರನ್ನ ಪರಿಚಯ ಮಾಡಿಸ್ತೀನಿ ಅಂತಾರೆ, ಅವ್ರನ್ನ ಕರ್ಕೊಂಡು ಹೋಗ್ತಾರೆ ಅವರಿಗೆ. ಈ ಪದ್ಮನಾಭನ ಪಲ್ಪು ಎಂಥ ಮನುಷ್ಯ ಅಂತಂದರೆ, ಅವ್ರನ್ನ ಆ ಚೌಲ್ಟ್ರಿಯಿಂದ ನಮ್ಮ ಮನೆಗೆ ಬನ್ನಿ, ಇಲ್ಲಿ ಬೇಡ ನೀವು ಇರೋದು ಅಂತ ಹೇಳ್ತಾರೆ. ಆ ಸನ್ಯಾಸಿ ಒಪ್ಪೋದಿಲ್ಲ, ಏ ಎಲ್ಲರಿಗೂ ಆಗಿದ್ದು ನನಗೂ ಆಗುತ್ತೆ, ನನ್ನೊಬ್ಬನಿಗೆ ಬೇರೆ ಟ್ರೀಟ್ಮೆಂಟ್ ಬೇಡ ಅಂತೇಳಿ. ಅವಾಗ ಅವ್ರು ಹೇಳ್ತಾರೆ, ಇಲ್ಲ ನಿಮಗೆ ಅಂಟು ರೋಗ ಇದೆ, ಇವರೆಲ್ಲರಿಗೂ ಅಂಟು ರೋಗ ಬರುತ್ತೆ, ಹಾಗೆ ಅಂಟು ರೋಗ ಬಂದು ಬೇರೆಯವರೆಲ್ಲ ತೊಂದರೆ ಪಡೋದಕ್ಕಿಂತ ನೀವು ಒಬ್ಬರೇ ಇರೋದು ಒಳ್ಳೇದಲ್ವಾ, ಬನ್ನಿ ಅಂತ ಇವರು ಸ್ವಂತ ಮನೆಗೆ ಕರ್ಕೊಂಡ್, ಅಂದರೆ ಸ್ವಂತ ಮನೆ ಅಂದರೆ ಕ್ವಾರ್ಟರ್ಸಿಗೆ ಕರ್ಕೊಂಬರ್ತಾರೆ ಇವರು. ಕರ್ಕೊಂಬಂದು ಅಲ್ಲಿಗೆ ಶೇಷಾದ್ರಿಯರವರಿಗೂ ಬರೋಕ್ಕೆ ಹೇಳ್ತಾರೆ. ಶೇಷಾದ್ರಿಯವರು ಅವ್ರ ಹತ್ರ ಒಂದು ಸ್ವಲ್ಪ ಹೊತ್ತು ಮಾತಾಡ್ತಾರೆ, ಅವರ ಆಧ್ಯಾತ್ಮಿಕ ಶಕ್ತಿಗೆ ತಲೆದೂಗ್ತಾರೆ.
ಇವರು ಇಲ್ಲಿ ಬೆಂಗಳೂರಲ್ಲಿ ಆಗ ಆ ಕಾಲದ ಪ್ರತಿಷ್ಠಿತರಿಗೆಲ್ಲ ಪರಿಚಯ ಮಾಡ್ತಾರೆ. ಅವ್ರು ಯಾರು ಗೊತ್ತಾ ಸನ್ಯಾಸಿ? ಸ್ವಾಮಿ ವಿವೇಕಾನಂದರು. ಆಗ ಇನ್ನೂ ಅವ್ರು ಸ್ವಾಮಿ ವಿವೇಕಾನಂದರಲ್ಲ, ಅವರಿಗೊಂದು ನರೇಂದ್ರ ಅನ್ನೋ ಒಂದು ಹೆಸರಿತ್ತು, ಅವರೊಂದು ಸನ್ಯಾಸಿ ಬೆಂಗಳೂರಿಗೆ ಬಂದಿದ್ರು ಅಷ್ಟೇ. ಇದು ಹೇಳ್ತೀನಿ ಮುಂದಿನ ಕಥೆನ.
ಅಂದರೆ almost eighteen ninety two ninety three two
Eighteen ninety two eighteen ninety two eighteen ninety ಟೂನಲ್ಲಿ ಇನ್ನೂ ಸ್ವಾಮಿ ವಿವೇಕಾನಂದರು ಪ್ರಸಿದ್ಧರಾಗಿರೋಲ್ಲ, ಅವ್ರು ಚಿಕಾಗೋಗೆ ಹೋಗಿಲ್ಲ, ಅವರು ಅದು ನಡೆದಿದ್ದು ಒಂಬತ್ನಾಲ್ಕು.
ಹಾಂ, ಅವ್ರೇನು ಚಿಕಾಗೋಗೆ ಹೋಗಿಲ್ಲ. ಹಾಂ, ಸೊ ಚಿಕಾಗೋ ವಿಶ್ವಪ್ರಸಿದ್ಧ ಭಾಷಣ ಮಾಡಿಲ್ಲ
ಇಲ್ಲಿ ಇಲ್ಲಿ ಬಂದಿದ್ದಾರೆ, ಬೆಂಗಳೂರಿಗೆ ಬಂದಿದ್ದಾರೆ. ಇಲ್ಲಿ ಅವರ ಪ್ರಭಾವ ನೋಡಿದರೆ ಒಂಥರ ಇವ್ರಿಗೆ ಏನೋ ಒಂದು ಶಕ್ತಿ ಇದೆ ಅಂತ ಅನಿಸುತ್ತೆ. ಶೇಷಾದ್ರಯ್ಯರವರು ಅವ್ರನ್ನೆಲ್ಲ ಮಾಡಿ ಮೈಸೂರಿಗೆ ಆಹ್ವಾನ ಮಾಡ್ತಾರೆ. ಅವ್ರಿಗೆ ಗುಣಪಡಿಸ್ತಾರೆ, ಇವರು ಡಾಕ್ಟರ್ ಗುಣಪಡಿಸ್ತಾರೆ, ಒಂದು ತಿಂಗಳಲ್ಲಿ ಎಲ್ಲ ಗುಣ ಆದ ತಕ್ಷಣ ಅವ್ರು ಇಲ್ಲಿಂದ ಬೆಂಗಳೂರಿಗೆ ಹೋಗ್ತಾರೆ, ನಿರಂಜನ ಮಠ ಅಂತ ಯಾವುದೋ ಒಂದು ಇದಕ್ಕೆ ಹೋಗ್ತಾರೆ. ಅಲ್ಲಿ ಮಹಾರಾಜರಿಗೆ ಆಗಿನ್ನು ಯಾರೋ ಏಯ್ಟೀನ್ ನೈಂಟಿ ಟೂ ಇನ್ನೂ ಹತ್ತನೇ ಚಾಮರಾಜ ಒಂದು ಒಡೆಯರ್ ಅಂದರೆ ಕೆಂಪನಂಜಮ್ಮಣ್ಣಿಯವರ ಯಜಮಾನರು ಇನ್ನೂ ಬದುಕಿರ್ತಾರೆ, ಅವರಿಗೆ ಪರಿಚಯ ಮಾಡಿಸ್ತಾರೆ.
ಯಜಮಾನ್ರು. ಹ್ಞೂ, ಅವ್ರ ರಾಜರು. ಹ್ಞೂ
ಅವರು ಇವ್ರಿಗೆ ತಲೆದೂಗ್ಬಿಡ್ತಾರೆ, ಅರಮನೆಗೂ ಆಹ್ವಾನಿಸ್ತಾರೆ. ಅವರಿಗೆ ಅವ್ರ ಮಾತನ್ನು ಕೇಳುವುದೇ ದೊಡ್ಡ ಆನಂದ ಆಗುತ್ತೆ, ಅಷ್ಟು ಪ್ರಭಾವಶಾಲಿಯಾಗಿರ್ತಾರೆ ಆ ಸನ್ಯಾಸಿ. ಈಗ ಯಾರು ಅಂತ ಗೊತ್ತ ಹೇಳ್ಬಿಟ್ಟಿದ್ದೀನಿ ನಾನು, ಹೇಳ್ದಿದ್ರೆ ನಿಮ್ಗೆ ಆಶ್ಚರ್ಯ ಆಗ್ತಿತ್ತು. ಅವರು ಆ ನಂತರ ಅವರಿಗೆ ಹೀಗೆ ಹೋಗುವಂಥ ಒಂದು ಇದು ಕರೆ ಬರುತ್ತೆ. ಆಗ ಅವರಿಗೆ ಸರ್ವಧರ್ಮ ಸಮ್ಮೇಳನಕ್ಕೆ ಚಿಕಾಗೋಗೆ ಹೋಗೋದಕ್ಕೆ ಸಹಾಯ ಮಾಡಿದ್ದು ಹತ್ತನೇ ಚಾಮರಾಜೇಂದ್ರ ಒಡೆಯರವರು. ಅವರಿಗೆ ಹತ್ತನೇ ಇವತ್ತೇನಾದ್ರು ಸ್ವಾಮಿ ವಿವೇಕಾನಂದರು ಸರ್ವಧರ್ಮ ಸಮ್ಮೇಳನದಲ್ಲಿ ಭಾಗವಹಿಸಿದರು ಅಂತಂದರೆ ಅದಕ್ಕೆ ಸಹಾಯ ಮಾಡುವುದರ ಅದಕ್ಕೆ ಸಹಾಯ ಮಾಡಿದವರಲ್ಲಿ ನಮ್ಮ ಮೈಸೂರಿನ ರಾಜವಂಶದ ಒಡೆಯರ್ ವಂಶದ ಹತ್ತನೇ ಚಾಮರಾಜೇಂದ್ರ ಒಡೆಯರು ಕೂಡ ಒಬ್ಬರು. ಜೊತೆಗೆ ಜೊತೆಗೆ ಅವರ ಶಕ್ತಿಯನ್ನು ಮೊದಲು ಗುರುತಿಸಿ ಅವರಿಗೆ ಒಂದು ಒಂದು ಏನು ಹೇಳಬೇಕು, ಅವರಿಗೊಂದು ರೀತಿಯ ಆ ಸೌಲಭ್ಯವನ್ನು ಕಲ್ಪಿಸಿ ಕೊಡೋದ್ರಲ್ಲಿ ಹಿಂದೆ ಬೀಳದೇ ಇರುವಂಥ ಒಂದು ಘನ ಪರಂಪರೆ ನಮ್ಮದು.
ಸರ್, ಅಂದರೆ ನಾವೀಗ ಸ್ವಾಮಿ ವಿವೇಕಾನಂದರ ವಿಶ್ವಪ್ರಸಿದ್ಧ ಭಾಷಣ ಇದೆಯಲ್ಲ, my dear brothers and sisters, ಅಲ್ಲಿಗೆ ಹೋಗಿ ಫಂಡ್ ಮಾಡಿದ ಮೈಸೂರಿನವರು
ಹಾಂ, ಫಂಡ್ ಮಾಡಿದ ಮೈಸೂರು ಖಂಡಿತ ಹೌದು. ಬೇರೆಯವ್ರು ಮಾಡಿಲ್ವಾ? ಬೇರೆಯವ್ರ ಹೆಸರಿದೆ. ತಮಿಳ್ನಾಡಲ್ಲಿ ಯಾರೋ ಒಂದು ಇವತ್ತಿನ ತಮಿಳ್ನಾಡು, ಅವತ್ತಿನ ಚ ಮದ್ರಾಸಿನ ಇದರಲ್ಲಿ ಮಾಡಿದ್ದಾರೆ. ಆದರೆ ಅದ್ರ ಹೆಚ್ಚು ಬ ಅದಕ್ಕೆ ಉದಾಹರಣೆ ಏನು, ನೀವೇನು ಭಾಳ ಹುಡುಕ್ಬೇಕಾಗಿಲ್ಲ. ತೊಂಬತ್ತ ನಾಲ್ಕರ ತೊಂಬತ್ನಾಲ್ಕರಲ್ಲಿ ಸಾವಿರದ ಒಂಬೈನೂರ ಸಾವಿರದ ಎಂಟುನೂರ ತೊಂಬತ್ನಾಲ್ಕರಲ್ಲಿ ಚಿಕಾಗೋದಿಂದ ಮಹಾರಾಜರಿಗೆ ಇವರು ಒಂದು ಪತ್ರ ಬರೀತಾರೆ ಸ್ವಾಮಿ ವಿವೇಕಾನಂದರು.
ಸಾವಿರದ ಎಂಟುನೂರ ತೊಂಬತ್ನಾಲ್ಕು ಸಾವಿರದ ಸ್ವಾಮಿ ವಿವೇಕಾನಂದರು
ನಿಮ್ಮ ಸಹಾಯದಿಂದ ನಾನು ಇಲ್ಲಿಗೆ ಬಂದೆ, ನಾನು ಇಲ್ಲಿಗೆ ಬಂದು ಈಗ ಪ್ರಸಿದ್ಧನಾಗಿರುವೆ, ಇಲ್ಲೆಲ್ಲ ಇದಿದೆ, ಇಲ್ಲಿಗೂ ಮತ್ತು ಭಾರತಕ್ಕೂ ನೋಡಿದರೆ ಅಜಗಜಾಂತರ ವ್ಯತ್ಯಾಸ ಇದೆ. ನಮ್ಮಲ್ಲಿ ಮಹಿಳೆಯರನ್ನು ನಾವು ಬಹಳ ಹಿಂದೆ ಬಿಟ್ಟಿದ್ದೀವಿ, ನಮ್ಮಲ್ಲಿ ಶಿಕ್ಷಣ ಸಾರ್ವತ್ರೀಕರಣಗೊಳಿಸಬೇಕಾಗಿದೆ, ನಮ್ಮಲ್ಲಿ ವಿಜ್ಞಾನಕ್ಕೆ ಮಹತ್ವ ಕೊಡಬೇಕಾಗಿದೆ. ಭಾರತದ ಪೌರಾತ್ಯ ದೇಶಗಳ ಆಧ್ಯಾತ್ಮಿಕ ಶಕ್ತಿ ಬಾ ಮತ್ತು ಪಾಶ್ಚಿಮಾತ್ಯ ದೇಶದ ವೈಜ್ಞಾನಿಕ ಶಕ್ತಿ ಎರಡೂ ಸೇರಿ ನಮಗೆ ಒಂದು ಹೊಸ ಜಗತ್ತನ್ನು ನಾವು ಕಟ್ಟಬೇಕಾಗಿದೆ. ಮಹಾರಾಜರೇ, ನಿಮ್ಮಂಥವರು ಅದಕ್ಕೆ ಸಹಾಯ ಮಾಡಬೇಕು. ಈ ಇದು ಮನುಷ್ಯನ ಆಯುಸ್ಸು ದೀರ್ಘಕಾಲ ಇಲ್ಲ, ಈ ಕೂಡಲೇ ನೀವು ಆ ದಿಕ್ಕಿನಲ್ಲಿ ಕಾರ್ಯಪ್ರವೃತ್ತರಾಗಬೇಕು ಅಂತ ಹೇಳ್ತಾರೆ. ಅವರು ಈ ಟಾಟಾ ಇನ್ಸ್ಟಿಟ್ಯೂಟಿನ ಇವರು ಜಮ್ಶೆಡ್ಜಿ ಟಾಟಾ ಅವರಿಗೆ ಇಂಥದ್ದೊಂದು ಇನ್ಸ್ಟಿಟ್ಯೂಟನ್ನು ಪ್ರಾರಂಭ ಮಾಡಲಿಕ್ಕೆ ಮೊದಲು ಹಡಗಿನಲ್ಲಿ ಪ್ರಯಾಣ ಮಾಡುವಾಗ ಸ್ವಾಮಿ ವಿವೇಕಾನಂದರು ಅವರಿಗೆ ಹೇಳಿರ್ತಾರೆ. ಅವರು ಆಮೇಲೆ ಬರ್ತಾರೆ. ಬಂದ ಮೇಲೆ ಈಗ ನಾನು ಹೇಳಿದ್ನಲ್ಲ, ಇವರು ಜಾಗ ಕೊಟ್ಟರು ಕೆಂಪನಂಜಮ್ಮಣ್ಣಿಯವರು ಅಂತ, ಆಮೇಲೆ ಈ ಟಾಟಾ ಇನ್ಸ್ಟಿಟ್ಯೂಟ್ ಆಗಿದ್ದು. ಇದ್ರ ಹಿಂದೆ ಅಷ್ಟೆಲ್ಲ ಕಥೆ ಇದೆ.
ಸರ್
ಯಾವುದ್ರ ಹಿಂದೆ ಈ ಟಾ ಇವರು ಸ್ವಾಮಿ ವಿವೇಕಾನಂದರು ಇಲ್ಲಿ ಬಂದಿದ್ದು, ಪದ್ಮನಾಭನ್ ಪಲ್ಪವರು ಅವರು ಗುಣಪಡಿಸಿರೋದು, ಜಯಚಾಮರಾಜೇಂದ್ರ ಒಡೆಯರವರು ಹತ್ತನೇ ಹತ್ತನೇ ಚಾಮರಾಜೇಂದ್ರ ಒಡೆಯರವರು ಅವರಿಗೆ ಸಹಾಯ ಮಾಡಿದ್ದು, ಶೇಷಾದ್ರಿಯವರವರು ಅವರಿಂದ ಪ್ರಭಾವಿತರಾಗಿದ್ದರು.
ಶೇಷಾದ್ರಿ ಮೊದಲು
ಈ ಎಲ್ಲ ಈ ಇವರೆಲ್ಲರೂ ನೋಡಿ ಘನವಾದ ವ್ಯಕ್ತಿತ್ವ ಉಳ್ಳವರು ಅಷ್ಟು ಜನರು.
ಅಂಶಗಳು
ಅವರೆಲ್ಲರ ಕಾರಣದಿಂದ ಇವತ್ತು ನಾವು ಬೆಂಗಳೂರು ಟಾಟಾ ಇನ್ಸ್ಟಿಟ್ಯೂಟ್ ಬಂದಿರೋದ್ರಿಂದ, ಟಾಟಾ ಇನ್ಸ್ಟಿಟ್ಯೂಟ್ ಯಾವಾಗ ಬಂತು? ಸಾವಿರದ ಒಂಬೈನೂರ ಹತ್ತರಲ್ಲಿ ಬಂತು. ನಮ್ಮ I I ಟಿಗಳೆಲ್ಲ ಬಂದಿದ್ದು ಯಾವಾಗ? ನಾವೆಲ್ಲ ಹೇಳ್ತೀವಿ ಐವತ್ತರ ದಶಕದಲ್ಲಿ, ಅರವತ್ತರ ಪ್ರಥಮ ಪ್ರಥಮ ಸ್ವಾತಂತ್ರ್ಯ ಇದು ಪಂಚವಾರ್ಷಿಕ ಯೋಜನೆಯ ನಂತರ ನಾವು ಎಲ್ಲ ಹೌದು, ಅದೆಲ್ಲ ಹೌದು.
ಸ್ವತಂತ್ರ ನಂತರ
ಆದರೆ ಅದಕ್ಕೆಲ್ಲದಕ್ಕೂ ಮೂಲ ಬೇರು ಇಲ್ಲೂ ಇದೆ, ನಮ್ಮಲ್ಲೂ ಇದೆ. ನಾವು ಅದಕ್ಕೆ ಹೆಮ್ಮೆ ಪಡ್ಬೋದು, ನಾವು ಹೆಮ್ಮೆ ಪಡ್ಬೋದು. ಯಾಕೆ ಅಂತಂದರೆ ನಮ್ಮಲ್ಲಿ ಕೆಂಪನಂಜಮ್ಮಣ್ಣಿ ಅಂತ ಮಹಾರಾಣಿಯರಿದ್ದರು, ರಾಜಮಾತೆಯರಿದ್ದರು, ನಾಲ್ವಡಿ ಕೃಷ್ಣರಾಜರಂಥ ಒಡೆಯರು ಅವರಂಥ
ರಾಜ ಇದ್ರು
ರಾಜ ಇದ್ದರು, ಶೇಷಾದ್ರಿಯರಂಥ ದಿವಾನರಿದ್ದರು, ನಂತರ ವಿಶ್ವೇಶ್ವರಯ್ಯನಂಥವ್ರು ಬಂದರು. ಈ ಪರಂಪರೆ ಮುಂದುವರೆದು ಮುಂದುವರೆದು ಇವತ್ತು ಬೆಂಗಳೂರನ್ನು ನಾವು I T B T capital ಅಂತ ಹೇಳ್ತೀವಿ. ಇವತ್ತು ಕೂಡ ಕುಡಿಯುವ ನೀರು ಮಹಾರಾಣಿ ಕಾಲೇಜು, ನಮ್ಮ ಹೆಣ್ಣು ಮಕ್ಕಳು ಇವತ್ತು ಶಾಲೆಗೆ ಇದಕ್ಕೆ ಕಲಿತಿದ್ದಾರೆ ಅಂತಂದರೆ ಅದಕ್ಕೆ ಮಹಾರಾಣಿ ಕಾಲೇಜನ್ನು ಹುಟ್ಟಾಕಿದವರು. ಮೊದಲು ಮೊಟ್ಟ ಮೊದಲು ಮಹಿಳೆಯರ ಹಾಸ್ಟೆಲನ್ನು ಪ್ರಾರಂಭ ಮಾಡಿದ್ದು ಕೆಂಪನಂಜಮ್ಮಣ್ಣಿ. ಈ ಥರ ನೀವು ಪ್ರತಿಯೊಂದನ್ನು ನೋಡ್ತಾ ಹೋದಾಗ ನಾವು ಇವತ್ತು ಹೀಗಿದ್ದೀವಿ ಅಂತಂದರೆ ಇದ್ರ ಹಿಂದೆ ಇವರೆಲ್ಲ ಘನ ಮಹಿಮರು ಇದ್ದಾರೆ.
ಸರ್. ನೋಡಿ, ಆಕೆ ಸ್ವತಃ ಮೈಸೂರು ಮಹಾರಾಣಿ ಇದ್ದೇ ಬಾಲ್ಯ ವಿವಾಹ ಅವಾಗ,
ಹೌದು ಹೌದು. ಆಗ ಬಾ ಇನ್ನೊಂದೇನು ಗೊತ್ತೇನು, ಅಲ್ಲ ಬಾಲ್ಯ ವಿವಾಹ ಅಂದರೆ ಹನ್ನೆರಡು ವರ್ಷಕ್ಕೆ ಅವಕಾಶ ಇತ್ತು, ಹನ್ನೆರಡು ವರ್ಷದ ತನಕ.
ಅವರೇ ಬಾಲ್ಯ ವಿವಾಹ ಆಗ
ಇವರೇ ಮೊದಲು ಎಂಟು ವರ್ಷ ಇದ್ದಿದ್ದನ್ನು ಹನ್ನೆರಡು ವರ್ಷಕ್ಕೆ ತಂದರು. ನಿಮಗೆ ಇನ್ನೊಂದು ಕತೆ ಹೇಳ್ತೀನಿ ಇವ್ರ ಬಗ್ಗೆ, ನಿಮಗೆ ಇನ್ನೊಂದು ಹೇಳ್ತೀನಿ. ಆ ಕಾಲದಲ್ಲಿ ಎಂಟು ವರ್ಷಕ್ಕೆ ಮದುವೆ ಆಗ್ತಿತ್ತಲ್ಲ, ಎಂಟು ವರ್ಷಕ್ಕೆ ಮಕ್ಕಳಿಗೆ ಮದುವೆ ಮಾಡ್ತಿದ್ರು ಹೆಣ್ಣು ಮಕ್ಕಳಿಗೆ.
That was legally allowed,
allowed allowed ಅಂದರೆ ಆಗ ಲೀಗ ಲಾನೇ ಇರಲಿಲ್ಲ ಅದ್ರ ಬಗ್ಗೆ, ಆವಾಗ ಲಾ ಇರಲಿಲ್ಲ.
no law at all.
ಜೊತೆಗೆ ಏನು ಅಂತಂದರೆ ನಮ್ಮಲ್ಲಿ ಆ ಪರಂಪರೆ ಇತ್ತು, ಎಂಟು ವರ್ಷದ ಮಕ್ಕಳಿಗೆ ಮದುವೆ ಮಾಡಬೇಕು ಅಂತ. ಸರಿ, ಎಂಟು ವರ್ಷಕ್ಕೆ ಮದುವೆ ಮಾಡ್ತಿದ್ರು. ಅಂಗಳದಲ್ಲ ಆಟ ಆಡೋ ಮಕ್ಕಳು ಎಷ್ಟು ಜನ. ನೀವು ಆ ಕಾಲದ ನೀವು ಸೆನ್ಸಸ್ ರಿಪೋರ್ಟ್ಗಳನ್ನು ನೋಡಿ, ನೀವು ಜನಗಣತಿಯನ್ನು ನೋಡಿದ್ರೆ ಇಪ್ಪತ್ತು ವರ್ಷದ ಒಳಗಿನ ಈ ಬಾಲ ವಿಧವೆಯರ ಸಂಖ್ಯೆಯನ್ನು ನೋಡಿದ್ರೆ ನಿಮಗೆ ಕರುಳು ಚುರ್ರಂದಿದ್ರು ಕೇಳಿ.
ಜನಗಣತಿ ನೋಡಿದ್ರೆ ಸಾಕು.
ಬಾಲ ವಿಧವೆಯರ ಸಂಖ್ಯೆ ಅದು ಆ ಕಾಲದಲ್ಲಿ ಏನೆಲ್ಲ ವಿಕಾರಗಳನ್ನು ಮಾಡ್ತಿದ್ರು ಅದನ್ನೆಲ್ಲ ಆ ಆ ಕಾಲ ಹೇಗಿತ್ತು ಅಂತಂದ್ರೆ, ಇವರೆಲ್ಲ ನಾವು ಇವತ್ತು ಹೀಗಿರೋಕ್ಕೆ ಕಾರಣ ಕಣ್ರಿ, ಇಲ್ದಿದ್ರೆ ನಾವೆಲ್ಲ ಕೊಳತು ಹೋಗ್ತಾ ಇದ್ದಿದ್ವಿ ಇವತ್ತು ಕೂಡ.
ನಾವು ಮೌಢ್ಯ ಅದ್ರಲ್ಲಿ ಸಿಕ್ಕಿ
ಮೌಢ್ಯ ಹೌದು. ಅದು ನೋಡಿ, ನಾವು ಆಗ ಮೊದಲು ಮಾತಾಡಿದ್ವಲ್ಲ ಕಾಲ ಧರ್ಮಗಳನ್ನು ನೋಡಬೇಕು ಅಂತೇಳಿ.
ಕಂದಾಚಾರಗಳು ಮೌಢ್ಯದಲ್ಲಿ ಸಿಕ್ಕಿ
ಆದರೆ ಈಗ ಇದೇನು ಬಹಳ ಹಿಂದಿನ ಕಾಲ ದೇಶ ಅಲ್ಲ, ಇತ್ತೀಚಿಂದು ನಮ್ಮ ಕಣ್ಣೆದುರೇ ನಡೀತಿದ್ದಿದ್ದು. ಆ ಕಾಲದಲ್ಲೇ ಒಂದು ಪರ್ಸೆಂಟ್ ಒಂದೂವರೆ ಪರ್ಸೆಂಟ್ ಮದುವೆ ಆದವರಲ್ಲಿ ವಿಧವೆಯರಾದರು ಅಂತಂದ್ರು, ಈಗ ಹತ್ತು ಸಾವಿರ ಮದುವೆ ಆಯಿತು ಅಂದ್ರು ನೂರೈವತ್ತೇನೋ ಬಾಲ ವಿಧವೆಯರ ಅಂಗಳಕ್ಕೆ ಬಂದು ಕುತ್ಕೊಂಡ್ರು ಅಂತಂದ್ರೆ ಅಥವಾ ನಿಮ್ಗೆ ಏನು ಅನ್ಸುತ್ತೆ ನೋಡಿ.
ಅಂಗಳನಿಲ್ಲ, ಕತ್ಲು ಕೋಣೆ.
ಇವ್ರ ಕಾಲದಲ್ಲಿ ಒಂದು ಇದು ನಡೆಯುತ್ತೆ, ಕೆಂಪನಂಜಮ್ಮನಿಯರ ಕಾಲದಲ್ಲಿ ಮೈಸೂರು ತಾತಯ್ಯ ಅಂತ ಕೇಳಿರ್ಬೋದು ನೀವು, ಮಗ್ಗೆ ವೆಂಕಟಕೃಷ್ಣಯ್ಯ ಅಂತ ಅವ್ರ ಹೆಸರು.
ಮೈಸೂರು ತಾತಯ್ಯನವರು
ಅವರು ಮೊಟ್ಟ ಮೊದಲು ಹೆಣ್ಣು ಮಕ್ಕಳ ಶಾಲೆಯನ್ನು ಮೈಸೂರಲ್ಲಿ ಓಪನ್ ಮಾಡ್ತಾರೆ. ಹೆಣ್ಣು ಮಕ್ಕಳ ಶಾಲೆಗೆ ಯಾರನ್ನೂ ಕಳಿಸೋಕೆ ಆ ಕಾಲದ ಸಂಪ್ರದಾಯಸ್ಥ ಜನ ಒಪ್ಪದೇ ಇದ್ದಾಗ ತಮ್ಮ ಹೆಂಡತಿಯನ್ನ ಮೊದಲು ಶಾಲೆಗೆ ಕಳಿಸ್ತಾರೆ. ಅಂತ ಮನುಷ್ಯರವರು. ಅವರಿಗೆ ಅವರು ಈ ವಿಧವಾ ಪುನರ್ವಸತಿಗಾಗಿ ತುಂಬ ಪ್ರಯತ್ನ ಪಡ್ತಾ ಇರ್ತಾರೆ. ಅದಕ್ಕೆ ಕೆಂಪನಂಜಮಣಿಯವರು ನೂರಕ್ಕೆ ನೂರರಷ್ಟು ಅವರಿಗೆ ಬೆಂಬಲ ಕೊಡ್ತಾರೆ ಅವರ ಇದರಲ್ಲಿ. ಆ ಕಾಲದಲ್ಲಿ ಮೆಗ್ಗಾನ್, ಶಿವಮೊಗ್ಗದಲ್ಲಿ ಮೆಗ್ಗಾನ್ ಹಾಸ್ಪಿಟ್ಲ್ ಇದೆ ನೋಡಿ, ಕೇಳಿದ್ರು.
ಮೆಗ್ಗಾನ್ ಆಸ್ಪತ್ರೆ ಫೇಮಸ್ಸು.
ಹಾಂ, ಆ ಮೆಗ್ಗಾನ್ ಹಾಸ್ಪಿಟ್ಲು ಅಲ್ಲಿ ಅವರು ಕರ್ನಲ್ ಮೆಗ್ಗಾನ್ ಅಂತ, ಟಿ ಕರ್ನ ಹೌದು, ಕರ್ನಲ್ ಟಿ ಜಿ ಮೆಗ್ಗಾನ್ ಅಂತ ಅವರು ಮೈಸೂರಿನ ಆರೋಗ್ಯಾಧಿಕಾರಿಯಾಗಿದ್ದವರು ಇವ್ರ ಕಾಲದಲ್ಲಿ.
ಹಾಂ, ಓ, ಅದು ಒಬ್ಬ ವ್ಯಕ್ತಿ ಹೆಸರಾ? ಹಾಂ ಹಾಂ, ಇಡೀ ಮೈಸೂರು ಸ್ಟೇಟ್.
ಮೈಸೂರಿನ ಮೈಸೂರು ಮೈಸೂರು ಸಂಸ್ಥಾನದ ಆರೋಗ್ಯಾಧಿಕಾರಿ ಅಲ್ಲ, ಆಮೇಲೆ ದರ್ಬಾರ್ ಸರ್ಜನ್ ಕೂಡ ಆಗಿರ್ತಾರೆ ಅವರು.
ಹಾಂ
ಅವರು ಶಿವಮೊಗ್ಗದಲ್ಲಿ ಇನ್ನೂ ಇದ ಇದ್ದಾಗ ಇಲ್ಲಿ ಪ್ರಜಾಪ್ರತಿನಿಧಿ ಸಭೆ ಇರುತ್ತೆ ನಮ್ಮಲ್ಲಿ.
ಹಾಂ,
ಮೈಸೂರು ರಾಜಪ್ರಭುತ್ವದ ಅಡಿಯಲ್ಲಿದ್ದರೂ ಒಂದು ಪ್ರಜಾಪ್ರಭುತ್ವಕ್ಕೆ ಹುಟ್ಟು ಹಾಕಿದ್ದೇ ಮೈಸೂರು, ಅದು ನಿಮ್ಗೆ ಗೊತ್ತಿರುತ್ತೆ. ಇನ್ನು ನಮ್ಮಲ್ಲಿ ಪ್ರಜಾಪ್ರತಿನಿಧಿ ಸಭೆ ಇರುತ್ತೆ, ಅದು ವರ್ಷಕ್ಕೆ ಎರಡು ಸರಿ ಸೇರುತ್ತೆ. ಆಗ ಜನರ ಸಮಸ್ಯೆಗಳನ್ನು ಅದರ ಎದುರಿಗೆ ಇಡ್ಬೋದಾಗಿತ್ತು. ಆ ಸಂದರ್ಭದಲ್ಲಿ ಒಂದು ಘಟನೆ ನಡೆಯುತ್ತೆ ಕಣ್ರಿ. ಅವರು ಮೆಗ್ಗಾನ್ ಅವರಿಗೆ, ಮೆಗ್ಗಾನು ಮತ್ತು ಲೇಡಿ ಮೆಗ್ಗಾನ್, ಲೇಡಿ ಮೆಗ್ಗಾನಿಗೂ ಕೆಂಪನಂಜಮ್ಮನಿಯವರಿಗೂ ಬಹಳ ಸ್ನೇಹ. ಆಮೇಲೆ ಅವರು ಮೆಗ್ಗಾನ್ ಅವರು ಮಲೆನಾಡಲ್ಲಿ ತುಂಬ ಸೇವೆ ಮಾಡ್ತಾರೆ. ಚಿತ್ರದುರ್ಗ ಮತ್ತು ಮಲೆನಾಡು ಭಾಗಗಳಲ್ಲಿ ಅಲ್ಲಿಯ ಕುಷ್ಠರೋಗಿಗಳಿರ್ಬೋದು, ಸಿಡುಬು, ಈ ಥರ ಅಂಟು ರೋಗಗಳು ಜಾಸ್ತಿ. ಆಗ ಮಳೆ ಜಾಸ್ತಿ, ಪೂರ್ತಿ ಕಾಡು ಕಾಡು ಇದು ಬಡತನ ಆ ಕಾಲದಲ್ಲಿ.
ಕಾಡೆ, ದಟ್ಟ ಕಾಡು.
ಇವತ್ತಿನಿದಿಲ್ಲ, ಎಜುಕೇಷನ್ ಇಲ್ಲ ಜನಕ್ಕೆ. ಆ ಕಾಲದಲ್ಲಿ ಅವರು ತುಂಬ ಸೇವೆ ಮಾಡ್ತಾರೆ. ತುಂಬ ಸೇವೆ ಅಂದರೆ ಕಂಬಳಿಯ ಜೋಲಿಗಳಲ್ಲಿ ತಂದು ರೋಗಿಗಳನ್ನು ತಂದು ಶಿವಮೊಗ್ಗಕ್ಕೆ ತಂದು ಟ್ರೀಟ್ ಮಾಡಿ ಇಷ್ಟೆಲ್ಲ ಮಾಡಿ ತುಂಬ ಜನಪ್ರಿಯತೆ ಗಳಿಸಿರ್ತಾರೆ. ಇವರು ಅಲ್ಲಿಂದ ಬಂದವರು, ಇಂಗ್ಲೆಂಡಿಂದ ಬಂದಿರೋ ಕರ್ನಲ್ ಮೆಗ್ಗಾನ್, ನಾವು ಡಾಕ್ಟರ್ ಕರ್ನಲ್ ಮೆಗ್ನ ಮೆಗ್ಗಾನ್.
ಡಾಕ್ಟರ್
ಅವರಿಗೆ ಒಂದು ಸಮಸ್ಯೆ ಬರುತ್ತೆ. ಏನು ಅಂತಂದರೆ, ಭಾಳಷ್ಟು ಜನ ಮಲೆನಾಡಲ್ಲಿ ಎಲ್ಲ ಕಡೆನೂ ನಡೀತಿರುತ್ತೆ, ಅವ್ರ ಏರಿಯಾ ಮಲೆನಾಡು, ಅಲ್ಲಿ ಹೆರಿಗೆ ಸಂದರ್ಭದಲ್ಲಿ ಸತ್ತೋಗ್ತಾರೆ. ಯಾಕೆ ಅಂತ ಸತ್ತೋಗ್ತಿದ್ರು ಯಾಕೆ ಅಂತ ಕೇಳಿದ್ರೆ, ಆಗ ಒಂದು ಟೆಕ್ನಿಕಲ್ ಆಗಿ ಹೆರಿಗೆ ಮಾಡಿಸುವಂಥ ಅಂದರೆ ಆ ಒಂದು ಪ ಇದು ಇರಲ್ಲ, ಸೂಲಗಿತ್ತಿಯರು ಕೂಡ ಇರಲ್ಲ. ಯಾರೋ ಸೂಲಗಿತ್ತಿ ಅಂತ ಊರಿಗೊಬ್ಬರು ಯಾರೋ ಇರ್ತಿದ್ರು, ಅವ್ರು ಬಂದು ಅವ್ರಿಗೆ ತಿಳಿದಷ್ಟು ಮಾಡ್ತಿದ್ರು, ಇಲ್ಲ ಅಂದರೆ ರೋಗಿ ಸಾಯ್ತಿದ್ರು, ಇಲ್ಲ ಮಗು ಸಾಯ್ತಿತ್ತು. ಇದನ್ನು ಮುಂದಿಟ್ಕೊಂಡು ಅವ್ರು ಬಂದು ಮಗ್ಗೆ ವೆಂಕಟಸುಬ್ಬಯ್ಯ ಅವ್ರ ಹತ್ರ, ಅಂದರೆ ತಾತಯ್ಯನವ್ರ ಹತ್ರ ಹೇಳ್ತಾರೆ, ನೀವು ಪ್ರಜಾಪ್ರತಿನಿಧಿ ಸಭೆಯಲ್ಲಿ ತುಂಬ ಮುಂದಾಳು, ನಿಮ್ಮ ಮಾತನ್ನು ಎಲ್ಲರೂ ಕೇಳ್ತಾರೆ, ನೀವು ಒಂದು ಕೆಲಸ ಮಾಡಬೇಕು, ಕನಿಷ್ಠ ತಾಲೂಕಿಗೆ ಒಬ್ಬರು ಸೂಲಗಿತ್ತಿಯರನ್ನು ನೇಮಕ ಮಾಡಬೇಕು ಅಂತ. ಡಾಕ್ಟ್ರಲ್ಲ, ತಾಲೂಕಿಗೆ ಒಬ್ಬರು ಸೂಲಗಿತ್ತಿಯರು ಇರಲ್ಲ ಕಣ್ರಿ ಆ ಕಾಲದಲ್ಲಿ. ಇದು ಸತ್ಯವಾದ್ದು.
ಜೂ
ಆ ಕಾಲ ಹೇಗಿತ್ತು ಅನ್ನೋದಕ್ಕೆ ಅದು ನೆನಪತ್ತು. ನೀವು ಬಾಲವಿಧೇಯರ ಪ್ರಶ್ನೆ ಹೇಳಿದಾಗ ತಾಲೂಕಿಗೊಬ್ಬರು ಸೂಲಗಿತ್ತಿಯರು ನೇಮಕ ಮಾಡೋದಕ್ಕೆ ಇನ್ಫ್ಲೂಯೆನ್ಸ್ ಮಾಡ್ಸಕ್ ಬಂದಿದ್ರು ಅವ್ರ ಹತ್ರ.
ಆ ಪ್ರಜಾಪ್ರತಿನಿಧಿ ಸಭೆಯಲ್ಲಿ ಇವತ್ತು ನಮ್ಮ ಶಾಸಕರು ಪ್ರಶ್ನೆ ಕೇಳ್ತಾರಲ್ಲ, ಸ್ವಾಮಿ ಯಾದಗಿರಿ ಕುಡಿಯೋ ನೀರೆಲ್ಲ ಕೊಡಿ ಅಂತಾರಲ್ಲ.
ಆ ಥರ ಪ್ರಶ್ನೆ, ಆ ಥರ ಕೊಡಕ್ಕೆ ಒತ್ತಾಯ ಮಾಡಿ ಅಂತೇಳಿ. ಆಗ ಶೇಷಾದ್ರಿಯವರು ಉತ್ತರ ಕೊಡ್ತಾರೆ. ಏನು ಉತ್ತರ ಕೊಡ್ತಾರೆ? ಟ್ರೈನ್ ಆಗಿರುವಂಥ ನರ್ಸ್ಗಳು ಅಂದರೆ ಸೂಲಗಿತ್ತಿಯರೇ ಇಲ್ಲ ನಮ್ಮಲ್ಲಿ, ಯಾರನ್ನ ಸೂಲಗಿತ್ತಿಯ ತರಬೇತಿ ಕೊಡ್ತೀವಿ ಅಂತ ಕರೆದ್ರು ಆ ಕಾಲದಲ್ಲಿ ಸರ್ಕಾರಿ ನೌಕರರಿಗೆ ಆವರೇಜ್ ಇಪ್ಪತ್ತೈದು ರೂಪಾಯಿ ಸಂಬಳ ಇದ್ದಾಗ ಹದಿನೈದು ರೂಪಾಯಿ ಸ್ಟೈಫಂಡ್ ತಿಂಗಳಿಗೆ ಕೊಡ್ತೀವಿ ಅಂತಂದ್ರು. ಓದು ಬರಹ ಬರಹ ಅಂತ ಯಾವ ಒಂದು ಮಹಿಳೆನೂ ಈ ಸೂಲಗಿತ್ತಿ ಟ್ರೈನಿಂಗಿಗೆ ಬರಲ್ಲ. ಯಾಕೆ ಅಂತ ಕೇಳಿದರೆ ಎಲ್ರಿಗೂ ತಮ್ಮ ಜಾತಿಗಿಂತ ಕೆಳ ಜಾತಿಯವ್ರನ್ನ ಹೆರಿಗೆ ಮಾಡಿಸೋದು ಅಪವಿತ್ರ ಅನ್ನೋ ಭಾವನೆ. ಬ್ರಾಹ್ಮಣರಿಗೆ ಒಕ್ಕಲಿಗರು ಲಿಂಗಾಯತರು ಇವ್ರನ್ನ ಮಾಡ್ಸೋಕ್ಕೆ ಇಷ್ಟ ಇಲ್ಲ, ಒಕ್ಕಲಿಗೋ ಲಿಂಗಾಯತರಿಗೋ ಅವ್ರ ಕೆಳಗಿನವ್ರಿಗೆ ಮಾಡೋದಕ್ಕಿಲ್ಲ, ಅವ್ರ ಕೆಳಗಿನವರಿಗೆ ಇವ್ರನ್ನ ಹರಿಜನರಿಗೆ ಇದನ್ನು ಯಾರಿಗೂ ಮಾಡೋಂಗಿಲ್ಲ, ಪರಿಶಿಷ್ಟರವ್ರಿಗೆ ಮಾಡೋಂಗಿಲ್ಲ. ಅವರಲ್ಲಿ ಎಡಗದವರು ಬಲಕ್ಕೆ ಬಲ ಏನೇನೋ ಈ ಅವತ್ತಿನ ಸಮಾಜ ಇದ್ದಿದ್ದಾಗೆ ಅದು. ಯಾರು ಬರ ಬರಲ್ಲ ಅಂತೇಳಿ ಅವರು ಟೈಪಂಡ್ ಕೊಡ್ತೀವಿ ಅಂತೂ ಬರಲ್ಲ ಅಂತ ಹೇಳಿ ಕೊನೆಗೆ ಈ ವೆಂಕಟಸುಬ್ಬಯ್ಯ ಮತ್ತು ಇವರೆಲ್ಲ ಸೇರಿ, ವೆಂಕಟಕೃಷ್ಣನ ವೆಂಕಟಸುಬ್ಬಯ್ಯ ಅಂದೆ, ವೆಂಕಟಕೃಷ್ಣ ರಾವ್ ಮತ್ತು ಈ ಕೆಂಪನಂಜಮ್ಮಣ್ಣಿ ಅವರೆಲ್ಲರ ಇದರಿಂದ ನರ್ಸ್ ಟ್ರೈನಿಂಗಿಗೆ ನಮ್ಮ ಜನ ಹೋಗೋಕ್ಕೆ ಪ್ರಾರಂಭ ಮಾಡ್ತಾರೆ. ಆಮೇಲೆ ಈ ನರ್ಸ್ಗಳು ವೈದ್ಯರು ಬಂದು ಇವತ್ತು ನಾವು ಹೇಗಿದ್ದೀವಿ. ಇದು ಭಾಳ ವರ್ಷದ ಹಿಂದೆ ಅಲ್ಲ ಸ್ವಾಮಿ, ಇದು ಈಗ ಇನ್ನೂ ನೂರೈವತ್ತು ವರ್ಷದ ಈಚೆಗಿನ ಕತೆ.
ಎಸ್, ಒಂದು ನೂರಿಪ್ಪತ್ತು ನೂರ ಮೂವತ್ತು ವರ್ಷದ ಕತೆ
ನಾವು ಹೇಗಿದ್ವಿ ಆ ಕಾಲದಲ್ಲಿ ಅನ್ನೋದಕ್ಕೆ ಇವ್ರದ್ದೆಲ್ಲ ಯಾಕೆ ಇವ್ರನ್ನೆಲ್ಲ ನಾವು ಇವ್ರ ಕಥನಗಳನ್ನು ಮತ್ತೆ ಮತ್ತೆ ಬರಿಬೇಕು, ಯಾಕೆ ಇದು ಓದಬೇಕು ಅಂದರೆ ಚೆನ್ನಭೈರಾದೇವಿ ಒಂದಲ್ಲ, ಇವರೊಂದಲ್ಲ.
ತಿಳ್ಕೋಬೇಕು.
ಮತ್ತು ಕರ್ನಲ್ ಮೆಗ್ಗಾನ್ ಅಂತವ್ರನ್ನ, ಡಗ್ಲಾಸ್ ರೈಸ್ ಹೇಳಿದ್ನಲ್ಲ ನಾನು ಅವ್ರನ್ನೆಲ್ಲ, ನಾವು ನೋಡಿ ಎಷ್ಟೋ ಕಡೆ ನಾವು ಹೇಳ್ತೀವಿ, ಇವತ್ತು ಕೂಡ ನಾವು ನಮ್ಮಲ್ಲಿ ಅದೊಂದು ಅದನ್ನು ಯಾವ ಥರ ಹೇಳಬೇಕು ನನಗೆ ಅರ್ಥ ಆಗಲ್ಲ, ಆದರೆ ಇಷ್ಟಂತೂ ಹೇಳಬಲ್ಲೆ ನಾವು.
ಆ ಇಂಜಿನಿಯರ್
ಇವರೆಲ್ಲ ಪರಕೀಯರು ಪರಕೀಯರು ಇಲ್ಲಿಂದ ಬಂದರು, ನಮಗೇನು ಒಳ್ಳೇದು ಮಾಡಿಲ್ಲ ಅಂತ ಹೇಳ್ತಾರಲ್ಲ ಎಲ್ಲ ಅಂತ.
ನಮ್ಮನ್ನು ದೋಚ್ಬಿಟ್ರು.
ಆದರೆ ಇವರೆಲ್ಲ ಪ ಈ ಮೆಗ್ಗಾನ್ ಅಂತವರು, ಡಗ್ಲಾಸ್ ರೈಸ್ ಅಂತವರು, ಬಿ ಎಲ್ ರೈಸ್ ಅಂತವರು, ಈ ಕಿಟ್ಟಲ್ ಕಿಟ್ಟಲ್ ಅಂತವರು, ಮೋಗ್ಲಿಂಗ್ ಅಂತವರು, ಇವ್ರನ್ನೆಲ್ಲ ನಾವು ಪರಕೀಯರು ಅನ್ಬಾರ್ದು, ಪ್ರಾತಸ್ಮರಣೀಯರು ಅವರೆಲ್ಲ.
ಕಿಟಲ್, ರೆವರೆಂಟ್ ಕಿಟಲ್
ಬೆಳಗ್ಗೆ ಅವ್ರನ್ನ ನೆನ್ಸ್ಕೋಬೇಕು. ಕರ್ನಲ್ ಮೆಗ್ಗಾನ್ ಅಂತವ್ರನ್ನ ನೀವು ನೆನ್ಸ್ಕೋಬೇಕು ಕಣ್ರಿ. ಕರ್ನಲ್ ಮೆಗ್ಗಾನ್ ಅಂತವ್ರನ್ನ ನಾವು ಬರೀ ಶಿವಮೊಗ್ಗದ ಒಂದು ಹಾಸ್ಪಿಟ್ಲಿಗೆ ಹೆಸರಿಟ್ಟರು ಸಾಲದು. ಅವರು ನಿಮ್ಗೆ ಇನ್ನೂ ನಿಜ ಹೇಳಬೇಕು ಅಂತಂದರೆ, ಅವರು ಈ ಕೆಂಪನಂಜಮ್ಮಣ್ಣಿಯವರ ಆಧುನಿಕ ಮನೋಭಾವ, ಇವರಲ್ಲಿ ಆಧುನಿಕ ಮನೋಭಾವವನ್ನು ಹುಟ್ಟು ಟಿ ಜಿ ಮೆಗ್ಗಾನ್ ಅನ್ನಲ್ಲ, ಕರ್ನಲ್ ಮೆಗ್ಗಾನು ಅವರ ಹೆಂಡತಿಯ ಪಾತ್ರ ತುಂಬ ದೊಡ್ಡದು. ಲೇಡಿ ಮೆಗ್ಗಾನ್ ಅವರು ಇವರ ಆತ್ಮೀಯ ಸ್ನೇಹಿತರಾಗ್ತಾರೆ. ಕೊನೆಗೆ ಎಷ್ಟು ಪ್ರೀತಿ ಇರುತ್ತೆ ಅಂತಂದರೆ ಅವ್ರು ದರ್ಬಾರ್ ಸರ್ಜನ್ ಆಗ್ತಾರೆ ಇವರು ಕರ್ನಲ್ ಮೆಗ್ಗಾನ್ ಅವರು.
ಮೆಗ್ಗಾನ್ ಸರ್.
ಆಮೇಲೆ ಅವರು ಸಾವಿರದ ಒಂಬೈ ಹ್ಞೂ ಸ ದರ್ಬಾರ್ ಸರ್ಜನ್ ಅಂತ ರಾಜರನ್ನು ನೋಡ್ಕೊಳ್ಳೋದು ಈಗೆಲ್ಲ ಇದೆ, ನಮ್ಗೆ ಗೊತ್ತಿರಲ್ಲ ಅಷ್ಟೇ.
ದರ್ಬಾರ್ ಸರ್ಜನ್ ಅಂತಾನೆ ಒಂದು ಹುದ್ದೆ ಇತ್ತಾ?
ಈಗ ಚೀಫ್ ಸಿ ಸಿ ಎಂ ನೋಡ್ಕೊಳ್ಳೋಕೆ ಅವ್ರ ಹಿಂದೆ ಮುಂದೆ ಆಂಬುಲೆನ್ಸ್ ಹೋಗಲ್ವಾ?
ಸಿ ಎಂ ಸಿ ಎಂ ಒಂದು ಆಂಬ್ಯುಲೆನ್ಸ್ ಹೋಗ್ತಿರುತ್ತಲ್ಲ,
ಆ ಕಾಲದಾಗ ಒಂದೇ ಒಂದು ಸರ್ಜನ್ ಇದ್ರು ಅಷ್ಟೇ. ಈಗ ಆಂಬುಲೆನ್ಸು ನೂರಾರು ವೆಹಿಕಲ್ಲೇ ಹೋಗಿ ಬಿಡಿ, ನಮ್ಗೆ ಆ ವಿಚಾರ ಬೇಡ ಸರ್.
ಒಂದು ತಂಡನೇ ಹೋಗುತ್ತೆ. ದರ್ಬಾರ್ ಸರ್ಜನ್ನು ಮೆಗ್ಗಾನು.
ಹಾಂ, ಅವರು ರಿ ರಿಟೈರ್ ಆದಮೇಲೆ ಇಂಗ್ಲೆಂಡಿಗೆ ಹೋಗ್ತಾರೆ. ಆ ಸ್ನೇಹ ಹೆಂಗಿತ್ತು ಅನ್ನೋದಕ್ಕೆ ನನಗೆ ಅವರು ಇಂಗ್ಲೆಂಡಿಗೆ ಹೋದ ತಕ್ಷಣ ಮತ್ತೆ ಮಹಾರಾಜರು ಇಲ್ಲ, ನೀವು ಬಂದು ಒಂದು ತಿಂಗಳಾದರೂ ಇಲ್ಲಿ ಇದ್ದು ಹೋಗಬೇಕು, ನನಾಲ್ವಡಿಯವರು ಕರೀತಾರೆ ಇವ್ರನ್ನ, ನಮ್ಮ ತಾಯಿಯವರು ಭಾಳ ನೆನ್ಸ್ಕೊತಾರೆ ನಿಮ್ಮನ್ನ ಅಂತ. ಇವರಾಗ ಅವ್ರ ಹದಿನೆಂಟು ವರ್ಷ ತುಂಬ್ತಿದ್ದಂಗೆ ಅವರಿಗೆ ಒಡೆತನ ಕೊಟ್ಟು ಇವರು ಹಿಂಸರಿದ್ಬಿಟ್ರು. ಬರೀತಾರೆ. ಆಮೇಲೆ ಅವ್ರು ಬಂದು ಮೈಸೂರಲ್ಲೇ ಇರ್ತಾರೆ, ಮೈಸೂರಲ್ಲೇ ತೀರೋಗ್ತಾರೆ. ಅವ್ರ ಮಗಳು ಇಲ್ಲೇ ಇರ್ತಾರೆ. ಮಿರ್ಜಾ ಇಸ್ಮಾಯಿಲ್ ಅವರು ಮುಂದೆ ದಿವಾನ್ರಾದಾಗ ಅವ್ರ ಮಗಳನ್ನು ಭೇಟಿ ಮಾಡಿ ಅವರಿಗೆ ಅವರು ಈ ಮೆಗ್ಗಾನ್ ಅವರ ಮಗಳು ಮಿರ್ಜಾ ಇಸ್ಮಾಯಿಲ್ರನ್ನ ಒಂಥರ ಮಗನ ರೀತಿ ಮಾತಾಡಿಸ್ತಾರೆ, ಪ್ರೀತಿ ತೋರಿಸ್ತಾರೆ ಅವ್ರ ಮೇಲೆ.
ಹ್ಞೂ
ಅವರು ಅಂಥದ್ದೊಂದು ಪರಂಪರೆ ಮೈಸೂರಲ್ಲಿತ್ತು. ಅಂಥದ್ದನ್ನೆಲ್ಲವ ನಾವು ಇವತ್ತು ಕಬ್ಬನ್ ಪಾರ್ಕ್ ಅಂತ ಇಟ್ಕೊಳ್ಳಿ, ನಮ್ಮ ಕಬ್ಬನ್ ಪಾರ್ಕನ್ನು ಕಬ್ಬನ್ ಮೂರ್ತಿ ಯಾಕೆ ಇಡಬೇಕು, ಕಬ್ಬನ್ ಹೆಸರು ಯಾಕೆ ಇಡಬೇಕು ಅನಿಸುತ್ತೆ. ಆದರೆ ಕಬ್ಬನ್ ಮಾಡಿರೋದು ನಿಮ್ಗೆ ಇದು ಗೊತ್ತಾ? ಸಾವಿರದ ಎಂಟುನೂರ ಐವತ್ತೆಂಟು ಒಂಬತ್ತರ ಇದರಲ್ಲಿ ಈ ಮೈಸೂರಿನ ಅರಸರು ಕಮಿಷನರ್ ಆಡಳಿತ ಇರುತ್ತೆ ಇಲ್ಲಿ.
ಸಾವಿರದ ಒಂಬೈನೂರ ಎಂಟುನೂರ ಮೂವತ್ತೊಂದರಿಂದ ಸಾವಿರದ ಎಂಟುನೂರ ಎಂಬತ್ತೊಂದರ ಕಮಿಷನರ್ ಆಡಳಿತ, ಎಂಬತ್ತೊಂದರವರೆಗೆ, ಅಂದರೆ ಡೈರೆಕ್ಟಾಗಿ ಬ್ರಿಟಿಷ್ ರೂಲ್
ಅವು ಎಂಟುನೂರ ಮೂವತ್ತೊಂದರಿಂದ ಎಂಬತ್ತೊಂದರ ತನಕ ಐವತ್ತು ವರ್ಷ ಕಮಿಷನರ್ ಆಡಳಿತ ಇರುತ್ತೆ. ಇದರ ನಡುವೆ ಇದರ ನಡುವೆ ಮೈಸೂರಿನ ಅರಸು ವಂಶದವರು, ಒಡೆಯರ್ ವಂಶದವರು ನಮಗೆ ಸಿಂಹಾಸನಕ್ಕೆ ಬೇಕು, ನಾವು ಹಕ್ಕುದಾರರು ಅಂತ ಹೇಳ್ತಾ ಇರ್ತಾರೆ. ಇದ್ರ ನಡುವೆ ಒಂದ್ಸರಿ ಏನು ಮಾಡ್ತಾರೆ ಅಂತಂದರೆ, ಒತ್ತಡ ಜಾಸ್ತಿ ಆದಾಗ ಮದ್ರಾ ಮೈಸೂರನ್ನ ಇಲ್ಲಿ ಒಂದು ಸಪರೇಟ್ ಕಮಿಷನರ್ ಇಟ್ಟು ಆಡಳಿತ ನಡೆಸೋದು ಬೇಡ, ಮದ್ರಾಸಿನ ಜೊತೆಗೆ ಸೇರಿಸ್ಬೇಡ ಅಂತ. ಮದ್ರಾಸಿನ ಜೊತೆಗೆ ಮೈಸೂರು ಸಂಸ್ಥಾನದ ಪ್ರಾಂತ್ಯ ಏನಿತ್ತೋ ಅದಷ್ಟನ್ನು ಮದ್ರಾಸಿಗೆ ಕೊಟ್ಟು ಬಿಡೋಣ ಅಂತ ಆದೇಶ ಕೂಡ ಮಾಡುತ್ತೆ ಭಾರತ ಬ್ರಿಟಿಷ್ ಸರ್ಕಾರ.
ಆಡಳಿತ. ಹಾಂ ಹಾಂ
ಆ ಇದರಲ್ಲಿ ಮೆಗ್ಗಾನ್ ಅವರಿಗೆ ಎಂಬತ್ತೊಂದು ವರ್ಷ ವಯಸ್ಸು. ಅವರು ಇದು ತಪ್ಪು, ನಾವು ಮೊದಲು ಮಾಡ್ಕೊಂಡಿರುವ ಒಪ್ಪಂದದ ವಿರುದ್ಧ ಇದು, ನೀವೇನಾದರೂ ಈ ಮೈಸೂರು ಪ್ರಾಂತ್ಯವನ್ನು ಮದ್ರಾಸ್ ಪ್ರೆಸಿಡೆನ್ಸಿಗೆ ವಹಿಸಿದ್ರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತ ರಾಜೀನಾಮೆ ಕೊಡ್ತಾರೆ.
ಪ್ರೆಸಿಡೆನ್ಸಿಗೆ ವಹಿಸಿದ್ರೆ
ಯಾರು? ಕಬ್ಬನ್. ಆವಾಗ ಅದನ್ನು ವಾಪಸ್ ತಗೊಳುತ್ತೆ. ಅದಿಲ್ಲ ಅಂತಂದರೆ ಮೈಸೂರು ಸಂಸ್ಥಾನ ಇವತ್ತು ಇರ್ತಿರ್ಲಿಲ್ಲ, ತಮಿಳುನಾಡಿನ ಮೂರ್ನಾಲ್ಕು ಜಿಲ್ಲೆ ಆಗಿ ಕುತ್ಕೋತಿತ್ತು. ಇವತ್ತು ನಾವು ಕಬ್ಬನ್ ಪಾರ್ಕನ್ನು ಹೆಸರು ಬದಲಾಯಿಸಬೇಕು ಅದೆಲ್ಲ ಹೇಳ್ತೀವಿ, ಒಂದು ಅವನು ಯಾಕೆ ಇಟ್ಟಿದ್ದೀವಿ ಅಂತ ಕೇಳುವಂಥವ್ರು ನಮ್ಮಲ್ಲಿ ಇದ್ದೀವಿ, ನಾವು ನಾವು ಇದ್ದೀವಿ.
ಅವನ ಹೆಸರಾಗಿ ಇಟ್ಟಿದ್ದೀರಾ, ಈಗ ಆಲ್ರೆಡಿ ಬದಲಾಯಿಸ್ಬಿಟ್ಟವ್ರಂತೆ.
ಆದರೆ ಕಬ್ಬನ್ ಏನು ಮಾಡಿದ್ದಾರೆ ಅನ್ನೋದನ್ನು ತಿಳ್ಕೊ. ನನಗೆ ಇಂಥವ್ರ ಬಗ್ಗೆ ಯೋಚನೆ ಮಾಡಿದಾಗ ನೀವು ಒಂದು ಪ್ರಶ್ನೆ ಕೇಳಿದರೆ ಅದಕ್ಕೋಸ್ಕರ ಇದು ನೆನಪಾಗಿ ಒತ್ತಿ ನಿಮ್ಗೆ ಹೇಳ್ತಾ ಇದ್ದೀನಿ.
ಡಾಕ್ಟರ್ ಗಜಾನನ ಶರ್ಮಾ ಅವರ ನಾಲ್ಕು ಅತ್ಯುತ್ತಮ ಕಾದಂಬರಿಗಳು, ಕನ್ನಡದಲ್ಲಿ ಈಗ ಸಿಗುತ್ತಿರುವಂಥ ಕಾದಂಬರಿಗಳಲ್ಲೇ ಅತ್ಯುತ್ತಮವಾದವುಗಳು. ಎಲ್ಲವೂ ಅಂಕಿತ ಪುಸ್ತಕದವರು ಪಬ್ಲಿಷ್ ಮಾಡಿದ್ದಾರೆ. ಎಲ್ಲ ಪುಸ್ತಕದ ಮಳಿಗೆಗಳಲ್ಲೂ ಸಿಗುತ್ತೆ, ಆನ್ಲೈನಲ್ಲಿ ಸಿಗುತ್ತೆ, ಎಲ್ಲ ಕಡೆ ಸಿಗುತ್ತೆ. ನಾಲ್ಕು ಪುಸ್ತಕಗಳನ್ನು ತಗೊಂಡು ಓದಿ, ಪುಸ್ತಕಗಳನ್ನು ಓದಿ ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಪುಸ್ತಕಗಳು ನಾವು ಕಾಣದ ಲೋಕವನ್ನು ಪರಿಚಯಿಸುತ್ತೆ, ನಾವು ಕಾಣದ ವಿಷಯಗಳನ್ನು ಪರಿಚಯಿಸುತ್ತೆ, ನಮ್ಮ ಮನಸ್ಸನ್ನು ಅರಳಿಸುತ್ತೆ ಅಂತ ಕೇಳ್ತಾ ಗುರುಗಳಿಗೆ ಧನ್ಯವಾದ ನಮಗೆ ಸಂದರ್ಶನ ಕೊಟ್ಟಿದ್ದಕ್ಕೆ, ನೋಡಿದ್ದಕ್ಕೆ ನಿಮಗೂ ಧನ್ಯವಾದ. ಧನ್ಯವಾದ ಗುರುಗಳೇ.